ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ದಿನದ ಸುದ್ದಿಗೆ ಬರ್ತಾ ಇದ್ರೆ ಧರ್ಮಸ್ಥಳದ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಾಗೆ ಒಂದು SIT ಅವರ ತನಿಖೆ ಹಂತದಲ್ಲಿರುವಾಗ ಮಹೇಶ್ ತಿಮ್ಮಾರೆಡ್ಡಿ ಅವರ ಬಂಧನ ಆಗ್ತಾ ಇದೆ. ಆ ಕುರಿತಂತೆ ಹಾಗೆ ಸಮೀರ್ ಅವರ ಬಂಧನಕ್ಕೆ ಸಂಬಂಧಿಸಿದಂತೆ ನಮ್ಮ ಒಂದು ಮಾಧ್ಯಮ ಮಿತ್ರರು ವಿಜಯ್ ಅವರು ಲೈನ್ ಅಲ್ಲಿ ಇದ್ದಾರೆ, ಸಂಪರ್ಕದ ಅವರನ್ನು ಸಹ ವಿಚಾರಿಸೋ ಪ್ರಯತ್ನ ಮಾಡ್ತಾ ಇದ್ವಿ. ಹಲೋ ವಿಜಯ್, ನಮಸ್ತೆ.
ನಮಸ್ಕಾರ ಅನಿಲ್.
ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ವಿಜಯ್ ಅವರೇ?
ಮಹೇಶ್ ತಿಮರೋಡಿ ಅವರ ಬಂಧನಕ್ಕೆ ಪ್ರಮುಖವಾದಂತಹ ಕಾರಣವೇನಂತಂದ್ರೆ, ಬಿಜೆಪಿಯ ಸಂಘಟನಾ ಕಾರ್ಯದರ್ಶಿಯಾಗಿರ್ತಕ್ಕಂಥ BL Santosh ಅವರ ವಿರುದ್ಧ ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥದ್ದು ಇದೀಗ ಕಾರಣವಾಗಿದೆ ಅಂತ ಹೇಳ್ಬೋದು. ಹಾಗೆ ಇವರು ಈಗ ನಾನ್ ಬೇಲಬಲ್ ಕೇಸಲ್ಲಿ ತನಿಖೆಯನ್ನ ಎದುರಿಸಬೇಕಾಗುತ್ತೆ. ಸಮೀರ್ ವಿಚಾರದಲ್ಲಿ ಹೇಳ್ಬೇಕಂತಂದ್ರೆ, ಈ ಹಿಂದಿನ ಅಂದ್ರೆ ಕಳೆದ ಜುಲೈ 12ರಂದೇ ಇವ್ರ ವಿರುದ್ಧವಾಗಿ ಒಂದು ಧರ್ಮಸ್ಥಳದಲ್ಲಿ ಒಂದು ಕೇಸ್ ದಾಖಲಾಗಿತ್ತು. ಅದೇನಂತಂದ್ರೆ, ಇವರು ಅವಹೇಳನಕಾರಿಯಾಗಿ ಮತ್ತು ಜನರಿಗೆ ದಾರಿ ತಪ್ಪಿಸ್ತಾ ರೀತಿಯಲ್ಲಿ ಒಂದಷ್ಟು ವಿಡಿಯೋಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇವ್ರನ್ನ ಬಂಧಿಸ್ಬೇಕು ಅಂತಂದು ಇವ್ರ ವಿರುದ್ಧ ಕ್ರಮ ತಗೊಳ್ಬೇಕು ಅಂತಕ್ಕಂಥದ್ದು ಒಂದಷ್ಟು ದೂರುಗಳು ದಾಖಲಾಗಿದ್ವು. ಅದರ ಪ್ರಕಾರವಾಗಿ ಅವ್ರನ್ನ ಇಂದು ಬಂಧಿಸುವ ಪ್ರಕ್ರಿಯೆ ನಡೀತಾ ಇದೆ. ಆದ್ರೆ ಈಗ ಸಮೀರ್ ಅವರಿಗೆ ಬೇಲ್ ಸಿಗ್ತಕ್ಕಂಥ ಸಾಧ್ಯತೆಗಳು ಅಧಿಕವಾಗಿವೆ. ಬಂಧನಕ್ಕಿಂತ ಮುಂಚೆನೆ ಇವರು ಬೇಲ್ ತಗೊಳತಕ್ಕಂಥ ಸಾಧ್ಯತೆ ಇದೆ. ಹಾಗಾಗಿ
ಸದ್ಯದ ಮಾಹಿತಿ ಪ್ರಕಾರವಾಗಿ ಸಮೀರ್ ಅವರಿಗೆ ಬೇಲ್ ಸಿಕ್ಕಿದೆ ಅಂತ ಒಂದು ಮಾಹಿತಿ ಇದೆ ವಿಜಯ್ ಅವರೇ.
ಇಲ್ಲ, ಇನ್ನೂ ಅದು ಕನ್ಫರ್ಮ್ ಆಗಿಲ್ಲ. ಕೆಲವು ಇನ್ನೊಂದ್ ಸ್ವಲ್ಪ ಹೊತ್ತಿನಲ್ಲಿ ಅದು ಗೊತ್ತಾಗ್ಬೋದು.
ಅಂದ್ರೆ ಈಗ ಸದ್ಯದ ಮಾಹಿತಿ ಪ್ರಕಾರ ಹೇಳ್ಬೇಕಂದ್ರೆ ಕನ್ನಡದ ಮಾಧ್ಯಮದಲ್ಲಿ ಬರ್ತಕ್ಕಂತ ವಿಚಾರಗಳೇನಾಗಿದೆ ಅಂದ್ರೆ, ಈ ಒಂದು ವಿಚಾರಣೆಯನ್ನು ಸಂಕ್ಷಿಪ್ತವಾಗಿ ಯಾವುದೇ ರೀತಿ ಮಾಹಿತಿ ಬರ್ತಾ ಇಲ್ಲ. ಸಮೀರ್ ಅವ್ರಿಗೆ ಆಗಿರ್ಬೋದು, ಯಾವ ಹಂತದಲ್ಲಿ ಅವ್ರಿಗೆ ಯಾವ ಪ್ರಕರಣಕ್ಕೆ ಈ ರೀತಿಯಾಗಿ ಅವರ ಮೇಲ್ಗಡೆ ಈ ರೀತಿಯ ಒಂದು ತನಿಖೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇಲ್ಲ. ಆದ್ರೂ ಸಹ ಆ ಒಂದು ವಿಚಾರಣೆ ಹೇಗಿದೆ ಅಂದ್ರೆ, ಸಮೀರ್ ಅವರು ಯಾವ್ದೋ ಒಂದು ಕೊಲೆ ಅಥವಾ ಒಂದು ಅತ್ಯಾಚಾರ ಮಾಡಿದಾರೆ ಅನ್ನೋ ಒಂದು ಭಾವನೆಯಲ್ಲಿ ಅವರ ವಿರುದ್ಧವಾಗಿ ಒಂದು ಸುದ್ದಿಗಳನ್ನ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು ವಿಜಯ್ ಅವರೇ.
ಖಂಡಿತವಾಗ್ಲು ನೀವೇನು ಹೇಳ್ತಾ ಇದ್ರಲ್ಲ ಅದು 100ಕ್ಕೆ 100ರಷ್ಟು ಸತ್ಯ. ಯಾಕಂತಂದ್ರೆ ಸಮೀರ್ ಮತ್ತು ಮಹೇಶ್ ತಿಮರೋಡಿ ಅವರ ವಿರುದ್ಧ ಇರ್ತಕ್ಕಂಥ ಕೇಸುಗಳು ಅಂದ್ರೆ ದಾಖಲಾಗಿರ್ತಕ್ಕಂಥ ದೂರುಗಳು ಅಷ್ಟೊಂದು ಪ್ರಬಲವಾದಂತ ದೂರುಗಳೇನಲ್ಲ. ಅವುಗಳನ್ನ ಮಾಧ್ಯಮಗಳು
ಅಂದ್ರೆ ಸಂಘಟನೆ ಹಂತದಲ್ಲಿರುವವರು ಅಥವಾ ಒಂದು ರಾಜಕೀಯ ಅಥವಾ ಒಂದು ಪ್ರಭಾವಿ ಒಂದು ಸಂಘಟನೆಗಳಲ್ಲಿ ವರ್ಕ್ ಮಾಡುವಾಗ ಅಥವಾ ಒಂದು ಈ ರೀತಿಯ ಒಂದು ಜಸ್ಟಿಸ್ಗೋಸ್ಕರ ಹೋರಾಡುವ ಸಂದರ್ಭದಲ್ಲಿ ಇಂತಹ ಒಂದು ನೆಲವನ್ನು ಸಹ ಎದುರಿಸಬೇಕಾಗುತ್ತೆ ಸಾಮಾನ್ಯವಾಗಿ ಹೋರಾಟಗಾರರು.
ಖಂಡಿತವಾಗ್ಲು ಇಂತಹ ಹೋರಾಟಗಾರರಿಗೆ ಇಂತಹ ದೂರುಗಳು ಅಥವಾ ಇಂತಹ ಕೇಸುಗಳು ಸಾಕಷ್ಟು ಹಾಕಿರ್ತಾರೆ. ಅವುಗಳನ್ನ ಮುಕ್ತಿಯನ್ನು ಸಹ ಒಂದು ಹೊಂದಿರ್ತಾರೆ ಅವ್ರ ಹೋರಾಟಗಾರರು. ಕೇವಲ ಮಹೇಶ್ ತಿಮರೋಡಿ ಮತ್ತು ಸಮೀರ್ ಈ ತರ ಕೆಲವು ಈ ಧರ್ಮಸ್ಥಳದ ವಿಚಾರದಲ್ಲಿ ಮಾತಾಡ್ತಕ್ಕಂಥವ್ರು ಮಾತ್ರ ಅಲ್ಲ, ರಾಜ್ಯದ ಎಲ್ಲಾ ಕ್ಷೇತ್ರದಲ್ಲಿ, ಉದಾಹರಣೆಗೆ ಕಾರ್ಮಿಕ ಕ್ಷೇತ್ರದಲ್ಲಿ ಇರ್ತಕ್ಕ ಸಂಘಟನೆ ಮುಖಂಡರಾಗಿರ್ಬೋದು, ರೈತ ಮುಖಂಡರಾಗಿರ್ಬೋದು.
ಧಾರ್ಮಿಕ ವಿಷಯವರೇ, ನಮ್ಮ ಒಂದು ಹಿಂದೂ ಪರ ಅಥವಾ ಒಂದು ಕನ್ನಡ ಪರ ಸಂಘಟನೆಯ ಹೋರಾಟಗಾರರ ಮೇಲೆ ಅನೇಕ ಕೇಸ್ಗಳನ್ನು ನೋಡಿದೀವಿ ನಾವು. ಅವರು ಸಹ ಇಂಥವನ್ನೆಲ್ಲ ಸಹ ಎದುರಿಸಬೇಕಾಗುತ್ತೆ.
ಹೌದೌದು, ಅದೇ ರೀತಿಯಾದಂತಹ ಕೇಸ್ ಇದು ಸಹ. ಇದನ್ನೇನು ದೊಡ್ಡ ಸೀರಿಯಸ್ ಆಗಿ ತಗೊಳತಕ್ಕಂಥ ಅಗತ್ಯ ಇಲ್ಲ. ಆದ್ರೆ ಮಾಧ್ಯಮಗಳು ಇದನ್ನ ಬಹಳ
ಅಂದ್ರೆ ಮಾಧ್ಯಮಗಳು ಬಿಂಬಿಸುವಂತ ರೀತಿಯಲ್ಲಿ ಏನೋ ಒಂದು ಏರುಪೇರು ಆಗ್ತಿದೆ ಅಂತ ಹೇಳ್ತೀರಾ ಹೇಗೆ?
ಖಂಡಿತವಾಗ್ಲು ಮಾಧ್ಯಮಗಳು ಇದನ್ನ ದೊಡ್ಡದಾಗಿ ಬಿಂಬಿಸಕ್ ಶುರು ಮಾಡಿದರೆ ಖಂಡಿತವಾಗ್ಲೂ ಈ ಒಂದು ಕೇಸಿನಿಂದ ಇವರು ಖುಲಾಸೆಗೊಳ್ತಕ್ಕಂಥದ್ದು ಅಥವಾ ಈ ಕೇಸಿಂದ ಹೊರ ಬರ್ತಕ್ಕಂಥದ್ದು ಬಹಳ ದಿನಗಳಿಲ್ಲ. ಸದ್ಯದಲ್ಲೇ ಹೊರ ಬಂದ್ಬಿಡ್ತಾರೆ ಇವರು.
ಆದ್ರೆ ಮಾಧ್ಯಮಗಳು ಏನ್ ತಿಳ್ಕೊಂಡಿದಾವೆ ಅಂತಂದ್ರೆ ಇದು ಒಂದು ದೊಡ್ಡ ಪ್ರಕರಣ, ಮತ್ತೆ ಇವರಿಗೆ ತೀವ್ರತರವಾದ ಶಿಕ್ಷೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಬಿಂಬಿಸೋಕ್ ಶುರು ಮಾಡಿದ್ದಾರೆ. ಬಟ್ ಪ್ರಕರಣ ಇರ್ತಕ್ಕಂಥದ್ದನ್ನ ಇವರು ಬಿತ್ತರ ಮಾಡ್ತಾ ಇಲ್ಲ ಅಂತಕ್ಕಂಥದ್ದೇ ಬೇಸರದ ಸಂಗತಿ.
ಅಂದ್ರೆ ಏನಾಗಿದೆ ಅಂದ್ರೆ ಜನಸಾಮಾನ್ಯರಲ್ಲಿ ಈ ಒಂದು ಸೌಜನ್ಯ ಪ್ರಕರಣ ಆಗಿರ್ಬೋದು, ಧರ್ಮಸ್ಥಳದ ಪರವಾಗಿ ಯಾವುದೇ ರೀತಿಯ ಒಂದು ಪೋಸ್ಟ್ ಮಾಡ್ಲಿಕ್ಕಾಗ್ಲಿ ಅಥವಾ ತಮ್ಮ ಒಂದು ವಿಚಾರವನ್ನ ಹಂಚ್ಕೊಳ್ಲಿಕ್ಕೂ ಸಹ ಒಂದು ಮೀಡಿಯಾದಲ್ಲಿ ತೋರಿಸೋದ್ರ ನೋಡಿ ಒಂದು ಭಯದ ವಾತಾವರಣ ಸೃಷ್ಟಿಯಾಗಿದೆ ಅನ್ಬೋದು ವಿಜಯ್ ಅವರೇ.
ಖಂಡಿತವಾಗ್ಲು SIT ತನಿಖೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ತನಿಖೆಯ ದಾರಿ ಜನರಿಗೆ ತನಿಖೆಯ ಹಂತವನ್ನು ಸರಿಯಾಗಿ ತಲುಪಿಸ್ತಾ ಇಲ್ಲ. ಅಂದ್ರೆ ತನಿಖೆ ಯಾವ ರೀತಿ ಸಾಗ್ತಾ ಇದೆ ಅನ್ನೋದನ್ನ ನಿಖರವಾಗಿ ಮತ್ತು ಸ್ಪಷ್ಟವಾಗಿ ತಲುಪಿಸೋ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ಅದರ ಹೊರತಾಗಿ ಇವರ ಅನುಕೂಲಕ್ಕೆ ಯಾವ ರೀತಿ ಬೇಕಾಗಿರುತ್ತೋ ಆ ರೀತಿಯಾದಂತಹ ವಿಷಯಗಳನ್ನು ಮಾತ್ರ ಇವರು ಬಿತ್ತರಿಸೋಕೆ ಆರಂಭ ಮಾಡಿದ್ದಾರೆ. ಆಮೇಲೆ ಅನಿಲ್, ನಿನ್ನೆ ಬಂದಂತ ರಾಜು ಅಂತಕ್ಕಂತಹ ಒಬ್ಬ ಅನಾಮಿಕ ವ್ಯಕ್ತಿಯ ಪರಿಚಯಸ್ಥ, ಆತನ ಹೇಳಿಕೆಗಳು ಕೂಡ ಸಾಕಷ್ಟು ಗೊಂದಲಮಯವಾಗಿವೆ. ಸಾಕಷ್ಟು ಮಾಧ್ಯಮಗಳಲ್ಲಿ ಸಾಕಷ್ಟು ವಿಭಿನ್ನ ರೀತಿಯಾದಂತಹ ಹೇಳಿಕೆಗಳನ್ನ ಆ ವ್ಯಕ್ತಿ ನೀಡ್ತಾ ಇದ್ದಾನೆ. ಹಾಗಾಗಿ ಇಲ್ಲಿ SIT ತನಿಖೆ ಯಾವ ಹಂತದಲ್ಲಿ ನಡೆಸ್ತಾ ಇದೆ ಅಂತಕ್ಕಂಥದ್ದು ಮಾಧ್ಯಮಗಳಿಗೆ ಸಿಗದೇ ಇರತಕ್ಕಂಥ ಒಂದು ನಿಲುವಾಗಿದೆ. ಆದ್ರೆ ಅಂತಹ ಕ್ಲಿಷ್ಟಕರವಾದಂತಹ ಸುದ್ದಿಯನ್ನ ಫಾಲೋ ಮಾಡೋದು ಬಿಟ್ಟು ಸರಳವಾದಂತಹ ಸುದ್ದಿಗಳನ್ನ ಇವರು ಫಾಲೋ ಮಾಡಿ ಅದನ್ನೇ ಹೈಲೈಟ್ ಮಾಡಿ ತೋರಿಸ್ತಾ ಇದಲ್ಲ, ಅದು ಬೇಸರದ ಸಂಗತಿ.